ನವ ವಿವಾಹಿತೆ ಮೇಲೆ ಜವರಾಯನ ಅಟ್ಟಹಾಸ. ಮದುವೆ ಆದ ಕೇವಲ ಇಪ್ಪತ್ತು ದಿನಕ್ಕೆ ಹಾರಿ ಹೋಯಿತು ಪ್ರಾಣ. ಅಪಘಾತದಲ್ಲಿ ನವ ವಿವಾಹಿತೆ ಸ್ಥಳದಲ್ಲೇ ದುರ್ಮರಣಕ್ಕೀಡಾಗಿದ್ದಾರೆ. ಬಾಗೇಪಲ್ಲಿ ಮೂಲದ ವರ್ಷಿಣಿ, ಇಪ್ಪತ್ತು ವರ್ಷದ ವರ್ಷಿಣಿ ಪಾಪ ಸ್ಥಳದಲ್ಲೇ ಸಾವನ್ನಪ್ಪಿರೋದು. ಪತಿಗೆ ಗಂಭೀರ ಗಾಯ ಆಗಿದೆ, ಸಾವಿನಿಂದ ಜಸ್ಟ್ ಮಿಸ್ ಆಗಿದ್ದಾರೆ. ಕೆಟ್ಟು ನಿಂತಿದ್ದ ಟ್ರ್ಯಾಕ್ಟರ್ಗೆ ಬೈಕ್ ಡಿಕ್ಕಿಯಾಗಿ ದುರ್ಘಟನೆಯಾಗಿರೋದು. ರಸ್ತೆಯಲ್ಲಿ ನರಳಿ ನರಳಿ ಪ್ರಾಣ ಬಿಟ್ಟ ಪತ್ನಿ ವರ್ಷಿಣಿ. ಹೊಸ ಜೀವನಕ್ಕೆ ಕಾಲಿಟ್ಟವಳ ಬಾಳಲ್ಲಿ ವಿಧಿ ಆಟ ಆಡಿದೆ. ಸ್ಥಳಕ್ಕೆ ಬಾಗೇಪಲ್ಲಿ ಪೊಲೀಸರು ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸ್ತಾ ಇದ್ದಾರೆ. ನವ ವಿವಾಹಿತೆ ಮೇಲೆ ಜವರಾಯ ಅಕ್ಷರಶಃ ಅಟ್ಟಹಾಸವನ್ನ ಮೆರೆದಿರೋದು. ಮದುವೆ ಆದ ಕೇವಲ ಇಪ್ಪತ್ತು ದಿನ ದಿನಕ್ಕೇನೆ ಪ್ರಾಣ ಪಕ್ಷಿ ಹಾರಿ ಹೋಗಿದೆ. ಅಪಘಾತದಲ್ಲಿ ನವ ವಿವಾಹಿತೆ ಸ್ಥಳದಲ್ಲೇ ದುರ್ಮರಣಕ್ಕೀಡಾಗಿದ್ದಾರೆ. ವರ್ಷಿಣಿ, ಬಾಗೇಪಲ್ಲಿ ಮೂಲದ ವರ್ಷಿಣಿ ಸ್ಥಳದಲ್ಲೇ ಸಾವನ್ನಪ್ಪಿರುವುದು. ಪತಿಗೆ ಗಂಭೀರ ಗಾಯಗಳಾಗಿದೆ. ಎಸ್, ಫೋಟೋದಲ್ಲಿ ನಿಮಗೆ ತೋರಿಸ್ತಾ ಇದ್ದೀವಿ, ಅವರೇ ವರ್ಷಿಣಿ ಇವತ್ತು ಮೃತಪಟ್ಟಿರೋದು. ಬಹಳ ನೋವಿನ ಸಂಗತಿ ಇದು. ರಸ್ತೆಯಲ್ಲೇ ಪಾಪ ಒದ್ದಾಡಿ ಒದ್ದಾಡಿ ನರಳಾಡಿ ಪ್ರಾಣ ಬಿಟ್ಟಿದ್ದಾರೆ. ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಚಿಕ್ಕಬಳ್ಳಾಪುರ ರಿಪೋರ್ಟರ್ ರಾಜಪ್ಪ ಸಂಪರ್ಕದಲ್ಲಿದ್ದಾರೆ. ರಾಜಪ್ಪ, ಹೇಗಾಯಿತು ಈ ಘಟನೆ? ಡೀಟೇಲ್ಸ್ ಕೊಡ್ತಾ ಹೋಗೋದಾದ್ರೆ.
ರಾಮ್, ಖಂಡಿತ ಏನು ಅವರಿಬ್ಬರು ಒಂದೇ ಗ್ರಾಮದವರು, ಒಂದೇ ಸಮುದಾಯಕ್ಕೆ ಸೇರಿದವರು. ಅಂದ್ರೆ ಎರಡು ವರ್ಷಗಳಿಂದ ಪ್ರೀತಿಸ್ತಾ ಇದ್ರು. ಅವರಿಬ್ಬರು ಸಹ ಎರಡೂ ಕಡೆ ಮನೆಯವರನ್ನ ಒಪ್ಪಿಸಿ ಆ ಮೂರು ತಿಂಗಳ ಅಷ್ಟೇ ವಿವಾಹವಾಗಿದ್ರು. ಬಾಳಿ ಬದುಕಬೇಕು ಎಂಬತಕ್ಕಂತ ಸಾವಿರಾರು ಕನಸು ಕಟ್ಕೊಂಡು ಆ ವಿವಾಹವಾಗಿದ್ರು. ಅದಂತೆ ಈಗ ಹೊಸದಾಗಿ ವಿವಾಹ ಜೀವನಕ್ಕೆ ಕಾಲಿಟ್ಟು ಆ ಚಿನ್ನದಂತಹ ಜೀವನವನ್ನ ನಡೆಸ್ತಾ ಇದ್ರು. ಆದ್ರೆ ವಿಧಿ ಆಟ ಬೇರೆನೆ ಬರ್ದಿತ್ತು ಅಂತ ಕಾಣುತ್ತೆ. ಏನು ಆ ಬಾಗೇಪಲ್ಲಿ ತಾಲೂಕಿನ ಚುಂಚನಹಳ್ಳಿ ಗ್ರಾಮದ ಕಡೆಯಿಂದ ಬಾಗೇಪಲ್ಲಿ ಪಟ್ಟಣಕ್ಕೆ ಏನು ಆಗಮಿಸ್ತಾ ಇದ್ರು. ಏನು ಒಂದು ಬೈಕ್ ನಲ್ಲಿ ದಂಪತಿಗಳಿಬ್ರು ಸಹ. ಇನ್ನು ಆಗ ಹೋಗುತ್ತಿದ್ದಾಗ ಗೂಳೂರು ರಸ್ತೆ ಬಳಿ ಇರ್ತಕ್ಕಂಥ ಎಸ್ ಆರ್ ಕಲ್ಯಾಣ ಮಂಟಪದ ಬಳಿ ಏನು ಕತ್ತಲೆಯಲ್ಲಿ ಕೆಟ್ಟಿ ನಿಂತಕ್ಕಂಥ ಒಂದು ಟ್ರ್ಯಾಕ್ಟರ್ಗೆ ಡಿಕ್ಕಿ ಹೊಡೆದು ಆ ಏನು ನವವಿವಾಹಿತೆ ವರ್ಷಿಣಿ ಆ ಸ್ಥಳದಲ್ಲೇ ಸಾವನ್ನಪ್ಪಿದ್ರೆ, ಇತ್ತ ಆ ನವ ದಂಪತಿಯಾಗಿರ್ತಕ್ಕಂಥ ಏನು ಆ ಪತಿ ಏನಿದ್ದಾನೆ ಸುರೇಂದ್ರ ಅಂತಕ್ಕಂಥವ್ರು ಈಗ ಗಂಭೀರವಾಗಿ ಗಾಯಗೊಂಡು ಆಸ್ಪತ್ರೆ ಪಾಲಾಗಿದ್ದಾನೆ. ಇನ್ನು ಈ ಇವರಿಬ್ಬರ ಜೀವನದಲ್ಲಿ ಸಹ ಒಂದು ದೊಡ್ಡ ವಿಧಿ ದೊಡ್ಡ ಆಟನೇ ಆಡಿದ್ದಾನೆ ಅಂತ ಹೇಳ್ಬೋದು. ಯಾಕಂದ್ರೆ ಇವರಿಬ್ರು ಸಹ ಮೂರು ಮೂರು ತಿಂಗಳಷ್ಟೇ ವಿವಾಹ ಆಗಿರೋದು. ಎರಡು ಕಡೆಯನ್ನು ಕೂಡ ಫ್ಯಾಮಿಲಿಗಳನ್ನ ಒಪ್ಪಿಸಿ ಆ ತುಂಬಾ ಕಷ್ಟಪಟ್ಟು ಏನು ಸಾವಿರಾರು ಕನಸ ಕಟ್ಕೊಂಡು ಮದುವೆ ಆಗಿದ್ರು. ಆದ್ರೆ ಇವತ್ತು ಏಕಾಏಕಿಯಾಗಿ ಇವತ್ತು ಟ್ರ್ಯಾಕ್ಟರ್ಗೆ ಒಂದು ವಿಧಿ ವಿಧಿ ರೂಪದಲ್ಲಿ ಬಂದಂತಹ ಯಮರೂಪದ ಸ್ವರೂಪ ಆಗಿರ್ತಕ್ಕಂಥ ಟ್ರ್ಯಾಕ್ಟರ್ಗೆ ಡಿಕ್ಕಿ ಹೊಡೆದು ಇವತ್ತು ವಿಲವಿಲನೆ ಒದ್ದಾಡಿ ಆತ ಆಕೆ ಪ್ರಾಣ ಬಿಟ್ಟಿದ್ರೆ, ಈತ ಆ, ತನ್ನ ಹೆಂಡತಿಯನ್ನ ಕಳ್ಕೊಂಡು ಆಸ್ಪತ್ರೆ ಪಾಲಾಗಿದ್ದಾನೆ. ಇನ್ನು ಕುಟುಂಬಸ್ಥರ ಸಹ ಅವಲಿ ಅವರ ಗೋಳು ಇವತ್ತು ಮುಗಿಲು ಮುಟ್ತಾ ಇತ್ತು. ಇನ್ನು ಆಸ್ಪತ್ರೆಯಲ್ಲಿ ಸಹ ಪೊಲೀಸರು ಕೂಡ ಹೋಗಿ ಆ ಪರಿಶೀಲನೆ ಮಾಡಿ ಆ ಮೃತದೇಹವನ್ನ ಆ ಕುಟುಂಬಕ್ಕೆ ಹಸ್ತಾಂತರವನ್ನ ಕೆಲಸ ಮಾಡಿದ್ದಾರೆ. ಇನ್ನು ಆ ಬಾಗೇಪಲ್ಲಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿಕೊಂಡು ಮುಂದಿನ ಕ್ರಮ ಕೈಗೊಂಡಿರ್ತಕ್ಕಂಥದ್ದು. ಆ, Ram.
Okay okay thank you Rajappa ತಮ್ಮೆಲ್ಲ ಮಾಹಿತಿಗಾಗಿ.